ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ ವೀಕ್ಷಕರೇ ಸ್ನೇಹಿತರೆ, welcome back to our my channel. ಸ್ನೇಹಿತರೆ, ನಾನಿವತ್ತು ದಿಢೀರವಾಗಿ ಮಕ್ಕಳಿಗೆ ಫಂಕ್ಷನ್ ಇದ್ದರೆ ಮತ್ತು ಹಾಗೆ ನಮ್ಮ ಮಕ್ಕಳಿಗೆ ಡ್ಯಾನ್ಸ್ ಇದ್ದರೆ ಆವಾಗ ನಮ್ಮ ಮೆಹಂದಿ ಯಾವ ರೀತಿ ದಿಢೀರವಾಗಿ ಹಚ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಬೇಗ ಕೂಡ ಹೋಗೋದಿಲ್ಲ, ಇದು ಎಷ್ಟು ಚೆನ್ನಾಗಿ ಅಂಟ್ಕೊಂಡಿರೋಂಥದ್ದು ನೋಡಿ. ಕೈ ಪೂರ್ತಿ ಸಿಂಪಲಾಗಿ ಈ ರೀತಿ ಮಕ್ಕಳಿಗೂ ಕೂಡ ಡಿಸೈನ್ ತೆಗೆದು ಅವರಿಗೂ ಕೂಡ 2 ಸೆಕೆಂಡ್ನಲ್ಲಿ ಹಚ್ಬೋದು, ಅಷ್ಟು ಈಸಿಯಾಗಿರುವಂಥದ್ದು. ಹಾಗಿದ್ರೆ ಯಾವ ರೀತಿಯಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ ವೀಕ್ಷಕರೇ. ಬನ್ನಿ, ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ಇವಾಗ ವೀಕ್ಷಕರೇ ನೋಡಿ, ಕೈಗೆ ಮೆಹಂದಿ ಹಚ್ಚಬೇಕಂದ್ರೆ ಫಸ್ಟಿಗೆ ನೋಡಿ ಕೈ ಮೇಲೆ ನೀವು ರೀತಿ ಪೆನ್ನಿಂದ ಡಿಸೈನ್ ತೆಕ್ಕೋಬೇಕು. ಪೆನ್ನಿನಿಂದ ಡಿಸೈನ್ ತೆಗೆದರೆ ಸ್ವಲ್ಪ ಈಸಿ ಆಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಒಂದು ಸಣ್ಣ ಬಟ್ಟಲು ತೊಗೊಂಡಿದ್ದೀನಿ, ಅದಕ್ಕೆ ನಾನು ನೋಡಿ ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಮನೆಯಲ್ಲಿ ಯಾವುದಪ್ಪ ಅಂದರೆ ಅಡುಗೆಗೆ ಬಳಸುವಂಥ ಅರಿಶಿಣದ ಪುಡಿ ತೊಗೋಬೇಕು. ಇವಾಗ ನೋಡಿ ಅರಿಶಿಣದ ಪುಡಿ ಹಾಕಿದ್ದೀನಿ. ಅರಿಶಿಣದ ಪುಡಿ ಜೊತೆಗೆ ಅದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಬೆರೆಸಬೇಕು. ಸಕ್ಕರೆ ಆದರೆ ಬೆಲ್ಲ ಅಲ್ಲಿ ಎರಡರಲ್ಲಿ ಒಂದು ಹಾಕಬೇಕು. ಇದು ನೋಡಿ ಮನೆಯಲ್ಲೇ ಮಾಡಿರುವಂಥದ್ದು, ಕೆಮಿಕಲ್ ಇಲ್ಲದೆ ಚೆನ್ನಾಗಿ ಈಸಿಯಾಗಿ ಬೇಗನೆ ದಿಢೀರವಾಗಿ ಈ ಥರವಾಗಿರುವಂಥ ಮೆಹಂದಿ ಹಚ್ಕೊಂಡ್ರೆ ಇನ್ಸ್ಟಂಟಾಗಿ ಕೈಗೆ ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ಇವಾಗ ನೋಡಿ ಸಕ್ಕರೆ ಹಾಕಿದಾಯಿತು. ಸಕ್ಕರೆ ಹಾಕಿದ ಮೇಲೆ ಇದಕ್ಕೆ ಸ್ನೇಹಿತರೆ ಮತ್ತೇನು ಹಾಕ್ತೀನಿ ಅಂದರೆ ನೋಡಿ ಸುಣ್ಣ. ನೋಡಿ ಸ್ನೇಹಿತರೆ, ಎಲೆ ಮೇಲೆ ತಿನ್ನುವಂಥ ಸುಣ್ಣ ಫಸ್ಟಿಗೆ ಸ್ವಲ್ಪ ಹಾಕಬೇಕು, ನೋಡಿಕೊಂಡು ಮತ್ತೆ ಬೇಕಾದರೆ ನೀವು ಅದರಲ್ಲಿ ಆ್ಯಡ್ ಮಾಡಬೇಕು. ಸುಣ್ಣ ಹಾಕಿದ ತಕ್ಷಣ ಯಾವ ರೀತಿ ರಿಯಾಕ್ಷನ್ ಕೊಡುತ್ತೆ ಅಂತ ನೋಡ್ಬೋದು ನೀವು ಕೂಡ. ಇವಾಗ ಅದಕ್ಕೆ ಒಂದು ಅರ್ಧದಷ್ಟು ಇಲ್ಲ ಒಂದು ಪೂರ್ತಿ ಲಿಂಬೆಹಣ್ಣಿನ ರಸ ಹಿಂಡ್ಕೋಬೇಕಾಗತ್ತೆ. ಇದಕ್ಕೆ ನೀರು ಬೇಕಾಗಲ್ಲ, ಸ್ವಲ್ಪ ಲಿಂಬೆಹಣ್ಣಿನ ರಸ ಇದ್ದರೆ ಸಾಕು. ನಿಮಗೆ ಅವಶ್ಯಕತೆ ಇದ್ದರೆ ನೀರು ಹಾಕಬೇಕು, ಇಲ್ಲಾಂದರೆ ಲಿಂಬೆಹಣ್ಣಿನ ರಸದಲ್ಲಿ ಕಲಿಸ್ಕೋಬೇಕಾಗತ್ತೆ. ನೋಡಿ ಲಿಂಬೆಹಣ್ಣಿನ ರಸ ತುಂಬ ಚೆನ್ನಾಗಿ ಬರಬೇಕು. ನಾನು ನೋಡಿ ಇದು ಸ್ವಲ್ಪ ಲಿಂಬೆಹಣ್ಣಿನ ರಸ ಕಡಿಮೆ ಬರ್ತಾ ಇರೋವಂಥದ್ದು, ಅದಕ್ಕೋಸ್ಕರ ಒಂದು ಪೂರ್ತಿಯಾಗಿ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ದೀನಿ. ಇವಾಗ ಸ್ನೇಹಿತರೆ ಚೆನ್ನಾಗಿ ಇದೆಲ್ಲ ಕೂಡ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಸುಣ್ಣ ಮತ್ತು ಎಲ್ಲ ಸಕ್ಕರೆ ಎಲ್ಲ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಲರ್ ಇರುವಂಥದ್ದು. ಸ್ವಲ್ಪ ಕೂಡ ಕಲರ್ ಚೇಂಜ್ ಆಗಿಲ್ಲ, ಇನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೋಡಿ ಸುಣ್ಣ ಬೇಕಾಗತ್ತೆ, ನೋಡ್ಕೊಂಡು ಹಾಕಬೇಕು. ಒಮ್ಮೆಗೆ ಸುಣ್ಣ ಹಾಕಬಾರ್ದು, ಫಸ್ಟಿಗೆ ನೋಡಿ ಸ್ವಲ್ಪ ಹಾಕಿ ಆಮೇಲೆ ಕಡಿಮೆ ಬಿದ್ದರೆ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಹಾಕಿದ್ದೀನಿ ಸ್ವಲ್ಪ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋದರೆ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಲರ್ ಬರ್ತಾ ಇರೋಂಥದ್ದು ನೋಡಿ. ಎಷ್ಟು ನೋಡಿ ನ್ಯಾಚುರಲಾಗಿ ಮಾಡಿರೋಂಥದ್ದು ಕಲರು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ ಇದು ಇನ್ಸ್ಟಂಟ್ ಮೆಹಂದಿ. ನೋಡಿ ಕೈಗೆ ಸೆಕೆಂಡ್ ಒಳಗಡೆ ಹಚ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿಯಾಗಿ ಕಲರ್ ಬಂದಿರೋಂಥದ್ದು. ಇವಾಗ ಬನ್ನಿ ಮತ್ತೆ ನಾವು ಇನ್ಸ್ಟಂಟಾಗಿ ಮೆಹಂದಿ ರೆಡಿ ಮಾಡ್ಕೊಂಡಿದ್ದೀವಿ. ಮಕ್ಕಳಿಗೆ ಆದರೆ ಗ್ಯಾದ್ರಿಂಗ್ ಆಗಲಿ ಡ್ಯಾನ್ಸ್ ಫಂಕ್ಷನ್ ಇದ್ದರೆ ಅವರಿಗೆ ಕೈಗೆ ಮೆಹಂದಿ ಹಚ್ಚಬೇಕಂದ್ರೆ ನಮಗೆ ಜಾಸ್ತಿ ಹೊತ್ತು ಇರೋದಿಲ್ಲ. ಆವಾಗ ನಾವು ಈ ಥರವಾಗಿರುವಂಥದ್ದು ರೆಡಿ ಮಾಡಿ ಮಕ್ಕಳಿಗೆ ಈಸಿಯಾಗಿ ಹಚ್ಬೋದು. ಹಾಗೆ ಡಿಸೈನ್ ಕೂಡ ನೋಡಿ ನಾವು ಪೆನ್ನಿನಿಂದ ತೆಗೆದಿರ್ತೀವಲ್ವ, ಅದರಲ್ಲಿ ನೋಡಿ ಈ ಥರ ಒಂದು ಕಡ್ಡಿಗೆ ಅರಳಿ ಸುತ್ಕೊಂಡಿರುವಂಥದ್ದು. ಅದು ಕಡ್ಡಿಯಿಂದ ನಾನಿವಾಗ ಮೆಹಂದಿ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ.
ಎಷ್ಟು ಸರಳವಾಗಿ ನಾವು ಕೂಡ ಮನೆಯಲ್ಲಿ ಮೆಹಂದಿ ರೆಡಿ ಮಾಡ್ಕೋಬೋದು ಅಂತ ನೋಡ್ಬೋದು ಸ್ನೇಹಿತರೆ. ಈ ಥರವಾಗಿರುವಂಥ ಈಸಿಯಾಗಿರುವಂಥದ್ದು ಮೆಹಂದಿ ಮನೆಯಲ್ಲೇ ಮಾಡಿ ಯೂಸ್ ಮಾಡ್ತಾ ಬನ್ನಿ ಸ್ನೇಹಿತರೆ. ನೋಡಿ, ನಾನು ಇವಾಗ ಡಿಸೈನ್ ಯಾವ ರೀತಿ ತೆಗೆದಿದ್ದೀನಿ ಅದೇ ರೀತಿಯಾಗಿ ಫಿಲಪ್ ಮಾಡ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಮೆಹಂದಿ ಹಚ್ಚೋದ್ರ ಬದಲಾಗಿ ಈ ಥರವಾಗಿ ಕೂಡ ಮೆಹಂದಿ ಟ್ರೈ ಮಾಡ್ತಾ ಇರ್ಬೋದು. ಹಾಗಿದ್ರೆ ಸ್ನೇಹಿತರೆ, ನೀವು ಕೂಡ ನಿಮ್ಮ ಮಕ್ಕಳಿಗಾಗಲಿ, ದೊಡ್ಡವರಲ್ಲಿ ಸಣ್ಣವರಲ್ಲಿ ಎಲ್ರಿಗೂ ಕೂಡ ಯೂಸ್ ಆಗುವಂಥದ್ದು. ಎಲ್ಲರೂ ಕೂಡ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಖಂಡಿತವಾಗಿ ಸಿಗುತ್ತೆ. ನೋಡಿ, ಕೈಯೆಲ್ಲ ಕೂಡ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ಈ ಥರ ಹಚ್ಕೊಂಡ್ಮೇಲೆ ಒಂದು 5 ನಿಮಿಷ ಬಿಟ್ಬಿಡಬೇಕು, ಯಾಕಂದರೆ ಸ್ವಲ್ಪ ಗಾಳಿ ಆಡಬೇಕು, ಒಂದು ಜಾಸ್ತಿ ಹೊತ್ತು ಕೂಡ ಇಲ್ಲ. ಒಂದು 5 ನಿಮಿಷ ಬಿಡ್ತೀನಿ. 5 ನಿಮಿಷ ಬಿಟ್ಟಾದ್ಮೇಲೆ ವಾಶ್ ಮಾಡ್ತೀನಿ. ವಾಶ್ ಮಾಡುವಾಗ ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ನೋಡಿ, ಕೈ ಪೂರ್ತಿ ಡಿಸೈನ್ ಇಳಿಸ್ಕೊಂಡಿದ್ದೀನಿ. ನೀವು ಮತ್ತು ಬಟ್ಟೆಗಳಿಗೆಲ್ಲ ಕೂಡ ಹಚ್ಕೋಬೇಕಾಗತ್ತೆ. ಹಾಗಿದ್ರೆ ಸ್ನೇಹಿತರೆ, ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು, ಅವರು ಕೂಡ ನೋಡಿ ಟ್ರೈ ಮಾಡ್ಬೋದು. ತುಂಬಾ ಈಸಿಯಾಗಿರುವಂಥದ್ದು, ಅವರಿಗೂ ಕೂಡ ಇಷ್ಟ ಆದರೆ ಅವರು ಕೂಡ ಶೇರ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಈ ಮೆಹಂದಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಕೂಡ ಅಂದ್ಕೊಳ್ತೀನಿ. ಹಾಗೆ ನಿಮಗೆ ಇಷ್ಟ ಆದರೆ ನೀವು ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲ್ ಅನ್ನೋ ಮಟ್ಟ ಬಟನ್ ಕೂಡ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ವಿಡಿಯೋ ನಿಮ್ಮ ಹತ್ರ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ನೀವು ಎಲ್ಲನೂ ಕೂಡ ವಿಡಿಯೋ ನೋಡ್ಕೋಬೋದು ಸ್ನೇಹಿತರೆ. ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ, ಹಾಗಾಗಿ ತೋರಿಸ್ತಾ ಇರುವಂಥದ್ದು. ಇವಾಗ ಸ್ನೇಹಿತರೆ ನೋಡಿ, ಚೆನ್ನಾಗಿ ಸ್ವಲ್ಪ ಹೊತ್ತು ಗಾಳಿ ಆಡಿದ ಮೇಲೆ ನಾನು ಇವಾಗ ಕೈ ವಾಶ್ ಮಾಡ್ತಾಯಿದ್ದೀನಿ ನೋಡಿ. ತೋರಿಸ್ತೀನಿ ಕೈ ವಾಶ್ ಮಾಡ್ಕೊಂಡಾದ್ಮೇಲೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿರುವಂಥದ್ದು ನೋಡಿ. ವಾವ್, ಸೂಪರಾಗಿ ನೋಡಿ. ಈ ಥರ ಈಸಿಯಾಗಿ ಮನೆಯಲ್ಲೇ ಮೆಹಂದಿ ಹಚ್ಬೋದು. ಹಾಗಾದರೆ ಸ್ನೇಹಿತರೆ, ನೋಡಿದ್ರಲ್ವ ಪೂರ್ತಿಯಾಗಿ ವಿಡಿಯೋ, ನಿಮಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. Thank you for watching. Bye bye.